ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಬಿಜೆಪಿ ಎಂಪಿ ಸುಧಾಕರ್ ಗೆಲುವು ಕೃತಜ್ಞತೆ ಸಲ್ಲಿಸಲು ನೆಲಮಂಗಲದಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ಭಾನುವಾರ ಏರ್ಪಡಿಸಿದ್ದ ಮೈತ್ರಿ ಹಬ್ಬ ಕಾರ್ಯಕ್ರಮ. ಸಂಸ್ಕೃತಿ ಸಂಸ್ಕಾರದ ಬಗ್ಗೆ ಭಾಷಣ ಬಿಗಿಯುವ ಬಿಜೆಪಿ ಎಣ್ಣೆ ಬಾಟಲುಗಳನ್ನು ಹಂಚಿರುವುದು ಟೀಕೆಗೆ ಗುರಿಯಾಗಿದೆ. ಕಾರ್ಯಕ್ರಮ ಆಯೋಜಿಸಿದವರು ಹಾಗೂ ನೇತೃತ್ವ ವಹಿಸಿದ ಮಾಜಿ ಶಾಸಕರು ಶ್ರೀನಿವಾಸ ಮೂರ್ತಿ, ಬಿಜೆಪಿಯ ತಾಲೂಕು ಅಧ್ಯಕ್ಷ ಜಗದೀಶ್ ಚೌಧರಿ, ಡಾಕ್ಟರ್ ಕೆ ಸುಧಾಕರ್ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು ಅಂತ ಸಾರ್ವಜನಿಕರು ಮಾತನಾಡುತ್ತಿದ್ದಾರೆ. ಎಲ್ಲ ವಿಡಿಯೋಗಳನ್ನು ಸೂಕ್ಷ್ಮವಾಗಿ ಗಮನಿಸಿದರೆ ಪೊಲೀಸಿನವರು ಹಾಗೂ ಸರ್ಕಾರಿ ಅಧಿಕಾರಿಗಳು ಸುಧಾಕರ್ ಅವರ ಪರವಾಗಿ ಕೆಲಸ ಮಾಡ್ತಾ ಇರೋದು ನಿಜಕ್ಕೂ ದುರಂತವೇ ಸರಿ. ನೆಲಮಂಗಲದ ಕಾರ್ಯಕ್ರಮದ ಬಗ್ಗೆ ಉನ್ನತಾಧಿಕಾರಿಗಳು ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು. ಸುಧಾಕರ್ ಗೆದ್ದು ಇನ್ನೂ ಒಂದು ತಿಂಗಳು ಕೂಡ ಆಗಿಲ್ಲ, ಆಗಲೇ ತನ್ನ ಹಳೆಯ ಚಾಳಿಯನ್ನ ಮುಂದುವರಿಸುತ್ತಿದ್ದಾನೆ ಎಂದು ಸಾರ್ವಜನಿಕರು ಮಾತನಾಡುತ್ತಿದ್ದಾರೆ.
ಆರರ ಮರುವಾರ.
ನೀಟಾಗಿ ಹೋಗ್ತಾ ಇದ್ರೆ ಏನಾಗಲ್ಲ, ಇದಾಗಲ್ಲ.
ಬನ್ನಿ ಬನ್ನಿ, ಮುಂದೆ ಬನ್ನಿ, ಸ್ವಲ್ಪ ಸರಿ. ಹೋಗ್ರಿ ಹೋಗ್ರಿ, ಮುಂದೆ ಹೋಗ್ರಿ, ಮುಂದೆ ಹೋಗ್ಬಿಡ್ರಿ, ಹೋಗ್ಬಿಡ್ರಿ, ಮುಂದೆ ಹೋಗ್ಬಿಡ್ರಿ. ಈ ಕಡೆ ಬಂದ್ಬಿಡ್ರಿ, ಇಲ್ಲಿ ಬಂದು ಇಲ್ಲಿ ನೀಟಾಗಿ.
ಕೊಡ್ತಾರೆ, ಕೊಡ್ತಾ ಇಸ್ಕೊಂಡು ಹೋಗ್ತಾ ಇರ್ಬೇಕು.
ನೀರು
ಬೇರೆ
ನೀರ್ ಕೊಡೋಣ, ನೀರ್ ಕೊಡೋಣ, ನೀರ್ ಕೊಡೋಣ.
ಹೋಗ್ಲಿ.
ಬಿಡ್ರಿ, ವಯಸ್ಸಾದವ್ರು ಹೋಗ್ಲಿ ಹೋಗ್ಲಿ ಬಿಡ್ರಿ.
ಸೂಪರ್.